ಇನ್ನು ಮೊದಲ ಹಂತದ ಚುನಾವಣೆಯ ನಾಮಪತ್ರ ಸಲ್ಲಿಸುವ ದಿನ ಮುಗಿದೋಗಿದೆ. ಈ ಸಂದರ್ಭದಲ್ಲಿ ಮೊದಲನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳ ಅಭ್ಯರ್ಥಿಗಳು ಅಂದರೆ ಆಕಾಂಕ್ಷಿಗಳು, ಗೆಲ್ಲುವ ಆಕಾಂಕ್ಷಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಮಂಡ್ಯ ಭಾಳ ಆವಾಜ್ ಮಾಡಿದ್ದು ನೀವು ಕೇಳಿದಿರಿ. ಯಾಕಪ್ಪ ಅಂದ್ರೆ ಈ ಮಂಡ್ಯ ಎಲ್ಲರ ಮಂಡ್ಯನ ಬಿಸಿ ಮಾಡಿತ್ತು. ಅದರಲ್ಲೂ ಮುಖ್ಯವಾಗಿ ನಮ್ಮ ಸುಮಲತಾ ಅವರಿಂದಾಗಿ ಬಹಳ ಚರ್ಚೆಗೊಳಗಾಗಿತ್ತು. ಅಂಥ ಒಂದು ಮಂಡ್ಯದಲ್ಲಿ ಇವತ್ತು ನಮ್ಮ ಎಚ್ ಡಿ ಕುಮಾರಸ್ವಾಮಿಗಳವರು ನಾಮಪತ್ರ ಸಲ್ಲಿಸಿದ್ದಾರೆ. ಅದ್ರ ಜೊತೆಗೆ ಎಚ್ ಡಿ ರೇವಣ್ಣರು ಸಹಿತ ನಾಮಪತ್ರ ಸಲ್ಲಿಸಿದ್ದಾರೆ. ಇವ್ರು ಯಾರಪ್ಪ ಎಚ್ ಡಿ ರೇವಣ್ಣ ಅಂತ ನೀವು ವಿಚಾರ ಮಾಡಿದಾಗ ಅವರು ನಮ್ಮ ಎಚ್ ಡಿ ಕೆ ಅವರ ಸಹೋದರರಲ್ಲ, ಇನ್ನೊಬ್ಬರು ಅದೇ ನಾಮಾಂಕಿತರಾದಂಥವರು. ಭಾಳಷ್ಟು ಜನರು ಇದರ ಆಶ್ಚರ್ಯಚಕಿತರಾಗಿದ್ದಾರೆ. ಒಂದೇ ಹೆಸರು ಎರಡೆರಡು ಹೇಗೆ ಅಂತೇಳಿ. ಅದೇನೂ ಇರಲಿ, ಈ ಎಚ್ ಡಿ ರೇವಣ್ಣವರು ಇವರ ಸಹೋದರರಲ್ಲ. ಆದರೂ ಮಂಡ್ಯದ ಈ ಚುನಾವಣೆ ದಿನ ದಿನಕ್ಕೆ ಬಿಸಿ ಇರುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಕಾಂಗ್ರೆಸ್ ಮತ್ತು J D S B J P ಈ ಒಂದು ಹೊಂದಾಣಿಕೆಯ ಸಂಗ್ರಾಮ ಯಾರಿಗೆ ಗೆಲುವು ತಂದು ಕೊಡುತ್ತದ ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ. ಮಂಡ್ಯದಲ್ಲಿ ಮಾತ್ರ ಈ ಚರ್ಚೆ ಜೋರಾಗಿ ನಡೀತಾ ಇದೆ.